Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ಮನೆಯಲ್ಲಿ ಸಿಂಪಲ್ ಆಗಿ ಐಸ್ ಕ್ರೀಮ್ನ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. Homemade ice cream simple ಆಗಿ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಯಾವ ತರ ಐಸ್ ಕ್ರೀಮ್ನ ಮಾಡಿ ತೋರಿಸ್ತೀನಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಒಂದು ಪಾತ್ರೆಗೆ ನಾನು ಅರ್ಧ ಲೀಟರ್ ಆಗುವಷ್ಟು ಗಟ್ಟಿ ಹಾಲನ್ನ ಹಾಕೊಂಡಿದ್ದೀನಿ. ಹಾಗೆ ಅರ್ಧ ಬೌಲ್ ಆಗುವಷ್ಟು ಹಾಲಿನ ಪುಡಿನ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಗಂಟಿಲ್ದಂಗೆನೆ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಮನೇಲೆ ಮಕ್ಕಳಿಗೆ ಐಸ್ ಕ್ರೀಮ್ ಮಾಡಿ ಕೊಟ್ರೆ ಆರೋಗ್ಯಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾವಾಗ್ಲೂ ಹೊರಗಡೆಯಿಂದಾನೇ ಐಸ್ ಕ್ರೀಮ್ ಆಗ್ಲಿ ಜ್ಯೂಸ್ ಆಗ್ಲಿ ತಂದು ತಿಂದಿರ್ತಾರೆ, ಆರೋಗ್ಯಕ್ಕೂ ಒಳ್ಳೇದಲ್ಲ ಅದು. ಅದಕ್ಕೋಸ್ಕರ ನಾನು ಹೋಮ್ ಮೇಡ್ ಐಸ್ ಕ್ರೀಮ್ನ ಸಿಂಪಲ್ ಆಗಿ ಮನೇಲಿ ಇರೋ ಸಾಮಗ್ರಿಗಳನ್ನ ಬಳಸಿ ಯಾವ ತರ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಮ ಮಕ್ಕಳಿಗೆ ಮಾಡಿಕೊಟ್ರೆ ಅವ್ರ ಮುಖದಲ್ಲಿರೋ ಖುಷಿ ನೀವು ಕೂಡ ನೋಡಬಹುದು ಅಂತ ನಾನು ಹೇಳ್ತೀನಿ ಫ್ರೆಂಡ್. ನೋಡಿ, ಇವಾಗ ಚೆನ್ನಾಗಿ ಹಾಲಿನ ಪೌಡ್ರು ಹಾಲು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಒಲೆನ ಆನ್ ಮಾಡ್ಕೊಂಡು ಇದನ್ನ ಲೋ ಫ್ಲೇಮಲ್ಲೇ ಕುದಿಯೋದಕ್ಕೆ ಇಡ್ತೀನಿ. ಒಲೆನ ಆನ್ ಮಾಡಿಕೊಂಡು ಲೋ ಫ್ಲೇಮಲ್ಲೇನೆ ಹಾಲನ್ನ ಕಾಯಿಸ್ಕೋಬೇಕು. ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ತಾ ಮಾಡ್ತಾ ಹಾಲನ್ನ ಕಾಯಿಸ್ಕೊಳ್ಳೋಣ. ಇಲ್ಲೇನು ತಳ ಅಂಟೋದಿಲ್ಲ. ಹೊಸಬ್ರು ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ Please Subscribe ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಾಲು ಚೆನ್ನಾಗಿ ಕುದೀತಾ ಇದೆ. ಒಂದ್ ನಿಮಿಷ ನಾನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕೊಂತೀನಿ. ಹಾಲಿನ ಪುಡಿ ಹಾಕಿರೋದ್ರಿಂದ ನಾನಿಲ್ಲಿ ಸಕ್ಕರೆ ಬರೀ 2 ಟೇಬಲ್ ಸ್ಪೂನ್ ಮಾತ್ರ ಹಾಕೋತಾ ಇದ್ದೀನಿ. ನಿಮಗೆ ಜಾಸ್ತಿ ಸ್ವೀಟ್ ಬೇಕಂದ್ರೆ ಇನ್ನೂ ಕೂಡ ನೀವು ಹಾಕೋಬಹುದು. ನೋಡಿ ಫ್ರೆಂಡ್ಸ್, ನಾನು ಒಂದು ಪಾರ್ಲೆ-ಜಿ ಬಿಸ್ಕೆಟ್ನ ಪೂರ್ತಿಯಾಗಿ ತಗೊಂಡಿದ್ದೀನಿ. ಅದನ್ನು ಇದರೊಳಗಡೆ ಹಾಕೊಂತೀನಿ. ಇಲ್ಲಿ ಮುರಿಯೋದೇನ್ ಬೇಡ, ಹಾಗೆ ಹಾಕೊಳ್ಳಿ. ನೋಡಿ ನೋಡಿ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಬಿಸ್ಕೆಟ್ ಎಲ್ಲ ನೆನೆದು ಗಟ್ಟಿ ಆಗ್ಬೇಕು ಹಾಲು. ಇನ್ನು ಒಂದ್ 5 ನಿಮಿಷ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ಗೊತ್ತಾಯ್ತಲ್ವಾ ಫ್ರೆಂಡ್ಸ್ ನಿಮ್ಗೆ ನಾನು ಯಾವ ಐಸ್ ಕ್ರೀಮ್ ಮಾಡ್ತಾ ಇದ್ದೀನಿ. ಹೋಮ್ ಮೇಡ್ ಐಸ್ ಕ್ರೀಮ್ ಅಂದೆ ನಾನು, ಆದ್ರೆ ನಾನು ಯಾವ ಐಸ್ ಕ್ರೀಮ್ ಅಂತ ಹೇಳಲಿಲ್ಲ. ಇವಾಗ ನಿಮ್ಗೆ ಗೊತ್ತಾಯ್ತು ಅನ್ಕೊಂತೀನಿ. ಬರೀ 10 ರೂಪಾಯಿ ಬಿಸ್ಕೆಟ್ ಅಲ್ಲಿ ನಾವು ಮನೆ ಮಂದಿ ಎಲ್ಲ ತಿನ್ಬೋದು ಈ ಐಸ್ ಕ್ರೀಮ್ನ ಮಾಡಿ. ತುಂಬಾ ಸುಲಭವಾಗಿ ಮನೇಲೇ ಇರೋ ಸಾಮಗ್ರಿಗಳನ್ನ ಬಳಸಿ ಸಿಂಪಲ್ ಆಗಿ ಐಸ್ ಕ್ರೀಮ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾರ ಮನೇಲಿ ಪಾರ್ಲೆ-ಜಿ ಬಿಸ್ಕೆಟ್ ಇರಲ್ಲ ಹೇಳಿ, ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಇವಾಗ ಚೆನ್ನಾಗಿ ಹಾಲಲ್ಲಿ ಬಿಸ್ಕೆಟ್ ಎಲ್ಲ ಬೆರಿಬೇಕು, ಚೆನ್ನಾಗಿ ಕುದಿಬೇಕು, ಹಾಲು ಗಟ್ಟಿ ಆಗ್ಬೇಕು. ಕುದ್ದು ಅಲ್ಲಿವರೆಗೂ ನಾವು ಹಾಲನ್ನ ಕುದಿಸ್ಕೋಬೇಕು. ಒಂದು ಫುಲ್ ಪ್ಯಾಕೆಟ್ನ ಹಾಕೊಂಡಿದ್ದೀನಿ ನಾನು. 10 ರೂಪಾಯಿ ಪ್ಯಾಕೆಟ್ ಬರುತ್ತಲ್ಲ, ಅದು ಫುಲ್ಲು ಹಾಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಒಂದ್ 5 ನಿಮಿಷ ಕುದಿಸ್ಕೊಳ್ಳೋಣ.
ಇನ್ನು ನಮ್ಮ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮಗೆ ಬರ್ತದೆ ಫ್ರೆಂಡ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ಯಾವಾಗಲೂ ಮಕ್ಕಳಿಗೆ ಐಸ್ ಕ್ರೀಮು ಜ್ಯೂಸ್ ಆಗಲಿ ಹೊರಗಡೆಯಿಂದಾನೇ ತಂದು ಕೊಡ್ತಾ ಇರ್ತೀರಾ. ಒಂದೇ ಒಂದು ಬಿಸ್ಕೆಟ್ ಪ್ಯಾಕೆಟ್ ಇದ್ರೆ ಮನೆಯಲ್ಲಿ ನಾವು ಮನೆ ಮಂದಿಗೆಲ್ಲ ಐಸ್ ಕ್ರೀಮ್ನ ಮಾಡಬಹುದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಬಿಸ್ಕೆಟ್ ಎಲ್ಲ ಹಾಲಲ್ಲಿ ಚೆನ್ನಾಗಿ ಬೆಂದಿದೆ. ಇವಾಗ ಒಲೆನ ಆಫ್ ಮಾಡ್ಕೊಂಡ್ಬಿಡೋಣ. ಇಷ್ಟು ಹಾಲು ಬಿಸ್ಕೆಟ್ ಎಲ್ಲ ಮಿಕ್ಸ್ ಆಗಿ ಗಟ್ಟಿ ಆದ್ರೆ ಸಾಕು. ಇವಾಗ ಒಲೆನ ಆಫ್ ಮಾಡ್ಕೊಂಡು ಒಂದ್ ಅರ್ಧ ಗಂಟೆ ಇದನ್ನ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಫುಲ್ಲು ತಣ್ಣಗಾಗ್ಬೇಕು. ನೋಡಿ ಫ್ರೆಂಡ್ಸ್, ಫುಲ್ಲು ತಣ್ಣಗಾಗಿದೆ. ಒಂದ್ ಅರ್ಧ ಗಂಟೆ ಬಿಟ್ಟಿದ್ದೆ ನಾನು. ನೋಡಿ, ಫುಲ್ಲು ತಣ್ಣಗಾಗಿ ಗಟ್ಟಿಯಾಗಿದೆ. ನೋಡಿ, ಈ ತರ ಗಟ್ಟಿಯಾಗಿದೆ. ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಮಿಕ್ಸಿಂಗ್ ಬೌಲಲ್ಲಿ ಹಾಕೊಂಡ್ಬಿಡೋಣ. ನನ್ನ ಹತ್ರ ಗಾಜಿನ ಬಾಕ್ಸ್ ಇತ್ತು, ಇದನ್ನ ಏರ್ ಟೈಟ್ ಕಂಟೈನರ್ ಇದೆ ಇದು, ಇದಕ್ಕೇನೆ ಹಾಕೊಂತೀನಿ. ನೀವು ಯಾವುದು ಬಾಕ್ಸು ಟೈಟ್ ಆಗಿದೆಯಲ್ಲ ಆ ಮುಚ್ಚಳನ ತಗೊಂಡು ಹಾಕೋಬೇಕು. ನೋಡಿ, ಎಲ್ಲ ಬ್ಯಾಟರ್ನ ನಾನು ಇದರಲ್ಲಿ ಗ್ಲಾಸ್ ಒಳಗಡೆ ಹಾಕೊಂತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಬ್ಯಾಟರ್ನ ನಾನು ಗಾಜಿನ ಬೌಲ್ಗೆ ಹಾಕೊಂಡಿದ್ದೀನಿ. ಇದನ್ನ ಟೈಟಾಗಿ ಮುಚ್ಚಳ ಮುಚ್ಚಿ ನಾನು ಫ್ರೀಸರಲ್ಲಿ ಒಂದು 3 ಗಂಟೆ ಇದನ್ನ ಇಡ್ತೀನಿ. 3 ಗಂಟೆ ಆದ್ಮೇಲೆ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್, ನಾನು 3 ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ಆಚೆ ತೆಗೆದಿದ್ದೀನಿ. 3 ಗಂಟೆ ಆದ್ಮೇಲೆ ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಸ್ಪೂನ್ ಸಹಾಯದಿಂದ ಇದನ್ನೆಲ್ಲವನ್ನು ನಾವು ನೋಡಿ ಗಟ್ಟಿಯಾಗಿದೆ ಅಲ್ವಾ ಸ್ವಲ್ಪ, ಇದನ್ನ ನಾನು ಮಿಕ್ಸಿ ಜಾರಿಗೆ ಹಾಕೊಂತೀನಿ. ಮಿಕ್ಸಿ ಜಾರಿಗೆ ಎಲ್ಲವನ್ನು ಹಾಕೊಂಡು ನಾನು ಪೇಸ್ಟ್ ತರ, ನೀರೇನು ಹಾಗೆ ಹಾಲು ಏನು ಹಾಕೋದು ಬೇಡ, ಹಾಗೆ ನಾವಿಲ್ಲಿ ಕ್ರೀಮಿಯಾಗಿ ಇದನ್ನ ರುಬ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ನೈಸಾಗಿ ಪೇಸ್ಟ್ ತರ ನಾನು ರುಬ್ಕೊಂಡು ಬಂದಿದ್ದೀನಿ. ನೋಡ್ತಾ ಇದ್ದೀರಾ ಯಾವ ತರ ಇದೆ ಹದದಲ್ಲಿ. ಇಷ್ಟಾದ್ರೆ ಸಾಕು. ಇದಕ್ಕೇನೆ ನಾನು ಕೋಕೋ ಪೌಡರ್ನ 2 ಟೇಬಲ್ ಸ್ಪೂನ್ ಅಷ್ಟು ಹಾಕೊಂತೀನಿ. ನೋಡಿ, 1 ಸ್ಪೂನು, ಹಾಗೆ 2 ಸ್ಪೂನು, ಹಾಗೆ ಅದೇ ಸ್ಪೂನ್ ಅಳತೆಯಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಕಾಫಿ ಪುಡಿನ ಹಾಕೋತಾ ಇದ್ದೀನಿ. ನೀವು ಯಾವ್ದಾದ್ರೂ ತಗೋಬಹುದು. ಅರ್ಧ ಸ್ಪೂನ್ ಅಷ್ಟು ಕಾಫಿ ಪುಡಿ, 2 ಸ್ಪೂನು ಕೋಕೋ ಪೌಡರ್ನ ತಗೊಂಡಿದ್ದೀನಿ. ಮತ್ತೆ ಇದನ್ನ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ನೋಡಿ, ಸ್ವಲ್ಪ ಇದನ್ನ ಈ ತರ ಸ್ಪೂನಿನ ಸಹಾಯದಿಂದ ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸಿ ನಾವು ಒಂದ್ ರೌಂಡ್ ಮಿಕ್ಸಿ ಮಾಡ್ಕೊಂಡು ಬಂದ್ರೆ ಅದೇ ತರನೇ ಕ್ರೀಮಿ ಸ್ಟ್ರಕ್ಚರು ನಮಗಿಲ್ಲಿ ರೆಡಿ ಆಗುತ್ತೆ. ನೋಡಿ, ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇದನ್ನ ನಾನೀಗ ಮತ್ತೆ ಒಂದ್ಸತಿ ಪೇಸ್ಟ್ ತರ ರುಬ್ಕೊಂಡು ಬರ್ತೀನಿ. ನೋಡಿ, ನೀರು ಹಾಲು ಏನು ಹಾಕಕ್ ಹೋಗ್ಬೇಡಿ.
ಮತ್ತೆ ನೋಡಿ, ಅದೇ ಏರ್ ಟೈಟ್ ಕಂಟೈನರ್ ಬಾಕ್ಸ್ಗೆನೆ ನಾನು ಪೇಸ್ಟ್ ಮಾಡ್ಕೊಂಡು ಬಂದಿರೋದನ್ನ ಕ್ರೀಮಿ ಸ್ಟ್ರಕ್ಚರ್ನ ಹಾಕೋತೀನಿ. ನೋಡಿ ನೋಡಿ ಯಾವ ತರ ಆಗ್ತಾ ಇದೆ ಅಂತ ನೋಡ್ತಾ ಇದ್ದೀರಾ? ವಾವ್, ಚಾಕ್ಲೇಟ್ ಕಲರ್ ತರ ಸೂಪರ್ ಆಗಿದೆ ಅಲ್ವಾ? ನೋಡಿ, ಈ ತರ ಹದದಲ್ಲಿರ್ಬೇಕು ನಮ್ಗೆ ಕ್ರೀಮಿಯಾಗಿ. ನೋಡಿ, ಬೌಲ್ಗೆಲ್ಲ ಹಾಕೊಂಡಿದ್ದೀನಿ. ನೋಡಿ, ಈ ತರ ಟ್ಯಾಪ್ ಒಂದ್ಸತಿ ಮಾಡಿಬಿಟ್ರೆ ಆಯ್ತು. ಇದಕ್ಕೆ ಮೇಲೆ ನೀವು ಡ್ರೈ ಫ್ರೂಟ್ಸು ಹಾಗೆ ಚಾಕೋ ಚಿಪ್ಸು, ನೀವು ಟೂಟಿ ಫ್ರೂಟಿ ಏನಾದರೂ ಹಾಕೋಬಹುದು. ನಾನಿಲ್ಲಿ ಚಾಕೋ ಚಿಪ್ಸ್ನ ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಪರವಾಗಿಲ್ಲ, ಏನ್ ತೊಂದರೆ ಇಲ್ಲ. ನೋಡಿ ಫ್ರೆಂಡ್, ಚಾಕೋ ಚಿಪ್ಸ್ ಹಾಕಿದ್ಮೇಲೆ ನಾನು ಮತ್ತೆ ಮುಚ್ಚಳ ಮುಚ್ಚಿ, ಅಂದ್ರೆ ನಾನು ಓವರ್ ನೈಟು ರಾತ್ರಿ ಇಡೀ ಫುಲ್ಲು ಬಿಟ್ಬಿಡ್ತೀನಿ. ಬೆಳಗ್ಗೆ ನಿಮಗೆ ಯಾವ ತರ ಐಸ್ ಕ್ರೀಮ್ ಬರುತ್ತೆ ಅಂತ ತೋರಿಸ್ಕೊಡ್ತೀನಿ. 10 ರೂಪಾಯಿ ಪಾರ್ಲೆಜಿನ ಬಳಸಿ ಮನೆ ಮಂದಿ ಎಲ್ಲ ನಾವು ಈ ಬೇಸಿಗೆಯಲ್ಲಿ ಐಸ್ ಕ್ರೀಮ್ನ ತಿನ್ಬಹುದು ಅಂದ್ರೆ ನಂಬಕ್ಕಾಗುತ್ತಾ ನಿಮ್ಗೆ? ಹಾಗಾದ್ರೆ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೂ ಇಷ್ಟ ಆಗುತ್ತೆ. ಇದನ್ನ ರಾತ್ರಿ ಇಡೀ ನಾನು ಫ್ರಿಜ್ಜರಲ್ಲಿ ಇಟ್ಟು ಬೆಳಗ್ಗೆ ನಿಮ್ಗೆ ತೋರಿಸ್ಕೊಡ್ತೀನಿ. ಇವಾಗ ಆಗಿದೆ ಅಂತ ನೋಡೋಣ. Wow, super! ನೋಡಿದ್ರಲ್ಲ ಎಷ್ಟು ಚಂದ ಬಂದಿದೆ ಅಂತ. ನೋಡಿ, ಸಖತ್ತಾಗಿ ಬಂದಿದೆ. ಯಾವ ಐಸ್ ಕ್ರೀಮ್ ಪಾರ್ಲರ್ಗಿಂತ ಕಮ್ಮಿ ಇಲ್ಲ ನಮ್ಮ ಐಸ್ ಕ್ರೀಮು. ಸೂಪರ್ ಆಗಿ ಮಾಡ್ಬೋದು. ಒಂದೇ ಒಂದು Parle-G ಬಿಸ್ಕೆಟ್ ಇಂದ ನಾವು ಇಷ್ಟು ಐಸ್ ಕ್ರೀಮ್ನ ಮಾಡ್ಬೋದು ಅಂತ ನೀವು ನಂಬ್ತೀರಾ? ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಗೊತ್ತಾಗುತ್ತೆ ಹೌದು ಮಾಡ್ಬೋದು ಅಂತ. ನೀವು ಮಾಡಿಕೊಟ್ರೆ ಮಕ್ಕಳು ಖುಷಿಯಿಂದ ತಿಂತಾರೆ, ಆಚೆ ಕಡೆ ತರೋ ಪ್ರಸಂಗನೇ ಬರೋದಿಲ್ಲ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಐಸ್ ಕ್ರೀಮ್ ಸ್ಕೂಪ್ ಇದೆ ನನ್ನ ಹತ್ರ, ಅದರಿಂದ ನಾನು ತೆಗಿತೀನಿ. ನಿಮ್ಮ ಹತ್ರ ಸಾಂಬಾರ್ ಸೌಟಿದ್ರೆ ಅದರಲ್ಲೂ ಕೂಡ ತೆಗಿಬಹುದು, ಇದೇ ಬೇಕಂತ ಏನಿಲ್ಲ. ನೋಡಿ, ನಿಧಾನಕ್ಕೆ ತೆಗೀರಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಪ್ಲೇಟ್ಗೆ ಹಾಕ್ಕೊಂತೀನಿ. ನೋಡಿ, ವಾವ್, ಸೂಪರ್ ಅಲ್ವಾ? ಸಖತ್ತಾಗಿ ಬಂದಿದೆ ಅಲ್ವಾ? ಇದೇ ಥರ ಇನ್ನೂ 2 ಸ್ಪೂನು ತೆಗಿತೀನಿ. ನೋಡಿ, ವಾವ್, ಸೂಪರ್ ಅಲ್ವಾ? ನೋಡಿ ಫ್ರೆಂಡ್ಸ್, ಸಖತ್ತಾಗಿ ಬಂದಿದೆ. ಗಾರ್ಲಿಷ್ಗೆ ನೀವು ಟೂಟಿ ಫ್ರೂಟಿ ಹಾಗೆ ಡ್ರೈ ಫ್ರೂಟ್ಸ್ ಇದ್ರೂ ಕೂಡ ಹಾಕೋಬಹುದು. ಸೂಪರ್ ಪಾರ್ಲೆಜಿಯಿಂದ ಎಷ್ಟೆಲ್ಲ ಐಸ್ ಕ್ರೀಮ್ ಮಾಡ್ಬೋದು ಅಂತ ನೋಡಿದ್ರಲ್ಲ. ನೋಡಿ, ನಾನು ಸ್ಪ್ರಿಂಕಲ್ನ ಹಾಕೊಂತೀನಿ, ನನ್ನ ಹತ್ರ ಇತ್ತು ಅದಕ್ಕೋಸ್ಕರ. ನಿಮ್ಮ ಹತ್ರ ಇಲ್ಲ ಅಂದ್ರೆ ನೀವು ಸ್ಕಿಪ್ ಕೂಡ ಮಾಡಬಹುದು, ಇಲ್ಲ ಡ್ರೈ ಫ್ರೂಟ್ಸ್ ಕೂಡ ಹಾಕೋಬಹುದು. ಮೊದಲು ನಾನು ಹೇಳಿದ ಹಾಗೆ ನೋಡಿ, ಸಿಂಪಲ್ ಆಗಿ ಒಂದೇ ಒಂದು Parle-G ಬಿಸ್ಕೆಟ್ ಇಂದ ನಾವು ಮನೆ ಮಂದಿ ಎಲ್ಲ ಐಸ್ ಕ್ರೀಮ್ನ ಮಾಡಿ ತಿನ್ಬೋದು ಅಂತ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಫ್ರೆಂಡ್. ಸೂಪರ್ ಆಗಿ ಬಂದಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಯಾವ ತರ ಬರುತ್ತೆ ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.